ಏನು ಕ್ರಾಂತಿಕಾರಿ ಪಾದಯಾತ್ರೆ ತುಂಬ ಒಂದು ತ್ಯಾಗ ಮಾಡಿ ಹೋರಾಟಗಾರರು ಅವರು ಒಂದು ಅನಾರೋಗ್ಯ ಕೆಡಿಸ್ಕೊಂಡು ಸಂಸಾರವನ್ನು ಬಿಟ್ಟು ಸಮುದಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ತುಂಬ ಜನ ಇವತ್ತು ನಮ್ಮ ಒಂದು 101 ಜಾತಿಗಳು ಇಲ್ಲೇ ಬೆಂಗಳೂರಲ್ಲಿ ಲಕ್ಷಾನುಗಟ್ಟಲೆ ಜನ ಇದ್ದಾರೆ. ಅವರು ಬಂದು ಬೆಂಬಲ ಕೊಡ್ಬೋದಲ್ವಾ?
ಎಲ್ರಿಗೂ ಜೈ ಭೀಮ್. ಈಗ ಕೇಳ್ತಾ ಇದ್ದೀರ ಪ್ರಶ್ನೆನ, ಒಳ ಮೀಸಲಾತಿಗೆ ಬೆಂಬಲ ಕೊಡ್ಬೇಕನ್ನೋದು. ಈಗ ನಮಗೆ ನಾವು ಈ ಒಂದು ಪಾದಯಾತ್ರೆಯಲ್ಲಿ ಮಾರ್ಚ್ 5ನೇ ತಾರೀಕಿನ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಳದಿಂದ ಪ್ರಾರಂಭ ಆಯಿತು. ನಾವು ತುಮಕೂರುವರೆಗೂ ನಡ್ಕೊಂಡು ಬಂದ್ವಿ ಪಾದಯಾತ್ರೆಯಲ್ಲಿ. ತುಮಕೂರು ನಿಯರು ನಮ್ಮ ಗುರುಗಳಾದಂಥ ಪ್ರೊಫೆಸರ್ ಹರಿರಾಮ್ ಸರ್ ಅವರು ಪಾದಯಾತ್ರೆಯಲ್ಲಿ ಭಾಗವಹಿಸಿ ಅವರು ಕಾಲು ಜಾರಿ ಬಿದ್ದು ಮೂಳೆ ಮುರ್ಕೊಂಡು ಒಂದಷ್ಟು ನಾನು ಹಾಸ್ಪಿಟ್ಲಿಗೆ ಒಂದು ವಾರದಿಂದ ಹಾಸ್ಪಿಟ್ಲ್ ನೋಡ್ಕೊಂಡಿದ್ದೆ. ನನಗೆ ಅಲ್ಲಿಂದ ಪಾದಯಾತ್ರೆಯಲ್ಲಿ ಬರ್ತಾ ನಾನು ಚಿಕ್ಕ ಹುಡುಗನಾಗಿ ನಾನು ಹಿರಿಯರು ಐದಾರು ಬಾರಿ ಪಾದಯಾತ್ರೆ ಮಾಡಿದ್ದಾರೆ. ಮತ್ತೆ ಎಷ್ಟೋ ಒಂದು ಐದಾರು ಜನ ಸಾವನ್ನು ಒಪ್ಪಿದ್ದಾರೆ. ಇತ್ತೀಚೆಗೆ ಮೊನ್ನೆ ಹರಿರಾಮ್ ಸರ್ ಕೂಡ ಕಾಲು ಮುರ್ಕೊಂಡ್ರು. ನಾನು ಅದನ್ನೆಲ್ಲ ನೋಡ್ಕೊಂತ ಬಂದಾಗ ನನಗೆ ಅನ್ಸಿದ್ದು ವೈಯಕ್ತಿಕವಾಗಿ, ಇಷ್ಟು ವರ್ಷಗಳ ಕಾಲ ಪಾದಯಾತ್ರೆಗಳು ಹೋರಾಟಗಳು ನಿರಂತರವಾಗಿದ್ದಾವೆ. ಈಗ ಬಾಬಾ ಸಾಹೇಬರು ನಮಗೆ ಓಟಿನ ಹಕ್ಕನ್ನು ತಂದುಕೊಟ್ಟು, ಈ ಓಟು ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಇದ್ದಂಗೆ, ಇದನ್ನ ಮಾರಾಟ ಮಾಡ್ಕೋಬೇಡಿ, ನಿಮಗೆ ಇವಾಗ ನಾವೇನು ಒಳ ಮೀಸಲಾತಿ ಹಕ್ಕು ಕೇಳ್ತೀವಲ್ಲ, ಇಂತಹ ಇನ್ನೂ ಅನೇಕ ಹಕ್ಕುಗಳನ್ನ ನಿಮ್ಮ ಓಟಿನ ಮೂಲಕ ನೀವು ಯಾರು ಆಯ್ಕೆ ಮಾಡ್ತೀರೋ ನಿಮ್ಮ ಪರವಾಗಿ ಕೆಲಸ ಮಾಡೋಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಮ್ಮ ಹಿರಿಯರು ನನ್ನ ಮೇಲೆ ತಪ್ಪು ತಿಳ್ಕೊಂಡ್ರೆ ಪರವಾಗಿಲ್ಲ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಇವ್ರು ಎಲ್ಲೋ ಒಂದ್ ಕಡೆ ಬಾಬಾ ಸಾಹೇಬ್ರನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡವಿದಾರೆ ಅನ್ನೋ ಅನ್ಸುತ್ತೆ ನನಗೆ ವೈಯಕ್ತಿಕವಾಗಿ. ಯಾಕಂದ್ರೆ ಇವತ್ತು ನಾವು ಕೇಳ್ತಿರೋದು ಹಕ್ಕನ್ನ ಜಾರಿ ಮಾಡುವಂತ ಸಿದ್ದರಾಮಯ್ಯ ಅವ್ರನ್ನ. ಈ ಒಂದು ಒಳ ಮೀಸಲಾತಿ ಹಕ್ಕು ಜಾರಿ ಮಾಡುವಂತ ಕೀ ಎಲ್ಲಿದೆ ಅಂದ್ರೆ ವಿಧಾನಸೌಧದಲ್ಲಿದೆ. ಆ ಕೀನ ನಮ್ಮ ಪರವಾಗಿರುವಂತಹ ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡಿ ಕಳ್ಸಿದ್ರೆ, ಮತ್ತೆ 100-200 ರೂಪಾಯಿಗೆ ದುಡ್ಡುಗಳಿಗೆ ನಾವು ಮಾರಾಟ ಮಾಡ್ಕೊಳ್ದಂಗಿದ್ದಿದ್ರೆ ಇವತ್ತು ಬಾಯಿ ಮುಚ್ಕೊಂಡು ನಮ್ಮ ಹಕ್ಕುಗಳನ್ನ ಕೊಡ್ತಾ ಇದ್ವಿ. ನಾವು ಇವತ್ತು 100-200 ರೂಪಾಯಿಗೆ ನಾವು ಮತಗಳನ್ನ ಮಾರಾಟ ಮಾಡ್ತಿರೋದ್ರಿಂದ ಇವರು ದಲಿತರು, ಅದರಲ್ಲಿ ವಿಶೇಷವಾಗಿ ಮಾದಿಗರು, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಮಾದಿಗರನ್ನ ನಾವು ಹೆಂಗ್ ಬೇಕಾದ್ರೂ ನಾವು ಪಡ್ಕೋಬೋದು ದುಡ್ಡು ಕೊಟ್ಟು ಅನ್ನೋದು ಅವ್ರಿಗೆ ನಿರ್ಲಕ್ಷ್ಯ ಇದೆ, ಅವ್ರಿಗೆ ಅನಿಸ್ತಾ ಇದೆ ಇವ್ರನ್ನ ಹೆಂಗ್ ಬೇಕಾದ್ರೂ ನಾವು ಪಡ್ಕೋಬೋದು ಅನ್ನೋ ಇದರಿಂದ ಇದನ್ನ ವಿಳಂಬ ಮಾಡ್ತಿದ್ರೆ. ಅದಕ್ಕೆ ನನ್ನ ಮುಂದಿನ ಗುರಿ ಏನಂದ್ರೆ, ನಾನು ನಮ್ಮ ಪಾವಗಡದಲ್ಲಿ, ನಾನು ಎಲ್ಲ ಇಡೀ ರಾಜ್ಯ ಅಂತ ಹೇಳಲ್ಲ
ಸರ್, ಆಮೇಲೆ ಈ ಚುನಾವಣೆಯಲ್ಲಿ ದಲಿತರು ಪ್ರಚಾರ ವಸ್ತುಗಳಾಗಿ ಉಪಯೋಗಿಸ್ಕೊಳ್ತಾರೆ ಈ ಚುನಾವಣೆ ರಾಜಕೀಯ ನಾಯಕರುಗಳಂತ ನಾವು ಕೇಳ್ತಾ ಇದ್ದೀವಿ. ಏನು ಪ್ರಚಾರ ವಸ್ತುಗಳ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾರ ದಲಿತರು ಚುನಾವಣೆಯಲ್ಲಿ?
ಸರ್, ದಲಿತರೊಬ್ಬರನ್ನೆಲ್ಲ ಈ ಕಾಂಗ್ರೆಸ್, BJP, JDS, ಈ JCP ಪಕ್ಷಗಳು, ಇವು ಮನುವಾದಿ ಪಕ್ಷಗಳು. ಮನುವಾದಿ ಅಂದ್ರೆ ಸಮಾನತೆಯನ್ನ ನಿರಾಕರಣೆ ಮಾಡುವಂತ ಪಕ್ಷಗಳು. ಇವ್ರಿಗೆ ದಲಿತರು ಓಟ್ ಬೇಕು ಬಿಟ್ರೆ ದಲಿತರು ಉದ್ಧಾರ ಬೇಕಾಗಿಲ್ಲ. ಇವನ್ನ ಬಾಬಾ ಸಾಹೇಬ್ರನ್ನು ಕೂಡ ಚುನಾವಣೆಯ ಸರಕುಗಳನ್ನಾಗಿ ಮಾಡ್ಕೊಂಡಿದ್ದಾರೆ. ಇನ್ನ ದಲಿತರು ಲೀಡರ್ ಯಾವ ಲೆಕ್ಕ? ಬಾಬಾ ಸಾಹೇಬ್ರನ್ನೇ ಚುನಾವಣೆ ಸರಕುಗಳು ಮಾಡ್ಕೊಂಡಾಗ ಇವ್ರು ಚುನಾವಣಾ ಸಂದರ್ಭದಲ್ಲೇ ಬಾಬಾ ಸಾಹೇಬ್ರು ಬ್ಯಾನರ್ಗಳು ಹಾಕೋದು, ಮತ್ತೆ ನಾವು ಬಾಬಾ ಸಾಹೇಬ್ರ ಜಯಂತಿ ಮಾಡ್ತೀವಿ ಅನ್ನೋದು, ಆಮೇಲೆ ಚುನಾವಣೆ ಗೆದ್ದಾದ್ಮೇಲೆ ಎಲ್ಲ ಸಂವಿಧಾನ ವಿರೋಧವಾಗಿ ನಡ್ಕೊಳ್ತಾರೆ. ಹಾಗಾಗಿ ನಾನು ಯುವ ಪೀಳಿಗೆಗೆ ನನ್ನ ಮನವಿ ಏನಪ್ಪಾ ಅಂದ್ರೆ, ನೀವು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಈ ಮನುವಾದಿ ಪಕ್ಷಗಳಿಗೆ ಓಟ್ ಹಾಕಂಗೆ ನಾವು ಮತದಾನದ ಮೂಲಕ ನಮ್ಮ ಹಕ್ಕುಗಳನ್ನ ನಾವು ಮುಂದಿನ ದಿನಗಳಲ್ಲಾದ್ರೂ ಪಡ್ಕೋಬೇಕಂತ ನಾನು ಮನವಿ ಮಾಡ್ಕೊಳ್ತೇನೆ.
ಸರ್, ಸಂವಿಧಾನ ಬಂದು 75 ವರ್ಷಗಳಾಯಿತು.
ಸಂವಿಧಾನ ಬಂದು 75 ವರ್ಷಗಳಾಯಿತು. 75 ವರ್ಷಗಳಿಂದ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಒಂದು ಕನಸು ಕಾಣಬೇಕು, ರಾಜ್ಯಾಧಿಕಾರ ಬರಬೇಕಂತ ಅವರು ಕನಸು ಕಂಡಿದ್ದರು. ಆದರೆ ಇವತ್ತಿಗೂ ಸಹ ಏನು ಚುನಾವಣೆಯಲ್ಲಿ ಈ ನೀವು ಹೇಳ್ತಾ ಇದ್ದಲ್ಲ, JCB ಪಾರ್ಟಿಗಳಿಗೆ ವೋಟ್ ಹಾಕ್ತಾ ಇದ್ದಾರೆ. ಮತ್ತೆ ಪರಿವರ್ತನೆ ಬರೋದು ಬರುತ್ತಾ ಇಲ್ಲ ಹೀಗೆ ಮಾರಾಟ ಆಗ್ತಾರಾ ಚುನಾವಣೆಯಲ್ಲಿ?
ಖಂಡಿತ ಬರುತ್ತೆ. ಹೊಸ ತಲೆಮಾರಿನ ಹುಡುಗರು ಪ್ರಜ್ಞಾವಂತರಾಗಿದ್ದಾರೆ. ಹಳ್ಳಿಗಳು ಬಿಟ್ಟು ಬೆಂಗಳೂರು ಸಿಟಿಗಳಲ್ಲಿ ಸ್ವಯಂ ಉದ್ಯೋಗಗಳು, ಈಗಲೂ ಕೂಡ ದಲಿತರು ಒಂದಷ್ಟು ಸ್ವಯಂ ಉದ್ಯೋಗ. ಯಾಕಂದ್ರೆ ಗೌರ್ಮೆಂಟಲ್ಲಿ 2% ಉದ್ಯೋಗ ಸೃಷ್ಟಿಯಾಗೋದು. ಈ ಕಾಂಗ್ರೆಸ್ನವ್ರದ್ದು 90, 91ರಲ್ಲಿ ತಂದಂತಹ ಖಾಸಗೀಕರಣ, ಉದಾರೀಕರಣ, ಜಾಗತೀಕರಣದಿಂದ BJP ಅವರು ಎಲ್ಲ ಖಾಸಗೀಕರಣ ಮಾಡಿದ್ದಾರೆ. ಉದ್ಯೋಗ ಕೂಡ 1% ಇದರಲ್ಲಿ ಗೌರ್ಮೆಂಟಲ್ಲಿ ಸಿಗುತ್ತೆ. ಈಗ ಒಳ ಮೀಸಲಾತಿ ಸಿಕ್ಕಿಲ್ಲ ಅಂದ್ರೆ ಅದು ಸಿಗಲ್ಲ ನಮ್ಮ ದಲಿತರಿಗೆ. ಹಾಗಾಗಿ ನಾವು ಹುಡುಗರು ಪ್ರಜ್ಞಾವಂತರಾಗಿದ್ದಾರೆ, ಸ್ವಯಂ ಉದ್ಯೋಗಗಳು ಸೃಷ್ಟಿ ಮಾಡ್ತಿದ್ದಾರೆ, ಆಟೋ ಡ್ರೈವರ್ಗಳಾಗ್ತಿದ್ದಾರೆ, ಅಂಗಡಿಗಳು ಇಡ್ತಿದ್ದಾರೆ, ಹೊಸ ಹೊಸ ಉದ್ಯೋಗಗಳು ಸೃಷ್ಟಿ ಮಾಡ್ತಿದ್ದಾರೆ, ಸ್ವಾಭಿಮಾನದಿಂದ ಬದುಕು ಕಟ್ಕೊಂತಿದ್ದಾರೆ. ಓಟುಗಳ ಮಾರಾಟ ಮಾಡಲ್ಲ. ನಮ್ಮ ತಾತ ಮುತ್ತಾತ ಅಂದ್ರೆ ಓಟು ಪಡ್ಕೊಂಡಿರ್ಬೋದು. ಇನ್ನು ಮುಂದೆ ನಮ್ಮ ಓಟುಗಳನ್ನ ಖರೀದಿಗಿಲ್ಲ. ನಮ್ಮ ಓಟು ನಮ್ಮ ಹಕ್ಕು ಕೊಡುವಂಥವ್ರಿಗೆ ಮಾತ್ರ ನಮ್ಮ ಓಟು ಕೊಡ್ತೀವಿ. ನಮ್ಮ ರಾಜ್ಯದ ಜನತೆಗೂ ಕೂಡ ಯುವಕರಿಗೆ ಹೇಳ್ತೀನಿ, ಓಟು ಮಾರಾಟ ಮಾಡಬೇಡಿ. ನಮ್ಮ ಪರವಾಗಿ ಯಾರು ಕೆಲಸ ಮಾಡ್ತಾರೋ ಅಂಥವ್ರಿಗೆ ಓಟ್ ಕೊಡಿ ಅಂತ ಮನವಿ ಮಾಡ್ಕೊಡ್ತೀನಿ.
Okay sir, thank you sir. ಒಳ್ಳೆ ವಿಚಾರ ಮಾಡಿಸಿದ್ದಾರೆ.
Thank you, thank you.
Thank you sir.